ನಮಸ್ಕಾರ ವೀಕ್ಷಕರೇ, ಮುಡಾ ಕೇಸ್ನಲ್ಲಿ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯ ವಿರುದ್ಧ ನಾನಾ ಆರೋಪಗಳಿವೆ. ಈ ಪೈಕಿ ಸಿದ್ದರಾಮಯ್ಯ ಹಿಂದೂ ವಿರೋಧಿ ಅನ್ನೋದು ಒಂದು. ಇದರ ಜೊತೆಗೆ ಮೈಸೂರು ಅರಮನೆ ಹಾಗೂ ರಾಜವಂಶಸ್ಥರನ್ನ ಬಹುಕಾಲದಿಂದ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಿರೋದೆ. ಇಷ್ಟು ವರ್ಷಗಳ ಕಾಲ ರಾಜಮಾತೆ ಪ್ರಮೋದಾದೇವಿ ಈ ಬಗ್ಗೆ ಗಮನ ಹರಿಸ್ತಾ ಇದ್ರು. ಆದ್ರೆ ಈಗ ಯದುವೀರ್ ಒಡೆಯರ್ ಸಿದ್ದರಾಮಯ್ಯ ವಿರುದ್ಧ ತೊಡೆ ತಟ್ಟಿ ನಿಂತಿದ್ದಾರೆ. ಹಗರಣ ಆರೋಪ ಹೊತ್ತ ನಾಯಕನಿಗೆ ರಾಜೀನಾಮೆ ನೀಡೋದಕ್ಕೆ ಆಗ್ರಹಿಸೋದರ ಜೊತೆಗೆ ಸಿದ್ದರಾಮಯ್ಯರನ್ನ ಕಟ್ಟಿಹಾಕೋ ತಂತ್ರ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ಮಾಜಿ ಕಮಿಷನರ್ ಭಾಸ್ಕರ್ ರಾವ್ ಮುಡಾ ವಿರುದ್ಧವೂ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆಯೂ ಸಿದ್ದರಾಮಯ್ಯ ದಸರಾ ಉದ್ಘಾಟನೆಯಲ್ಲಿ ತೊಡಗಿದ್ದಾರೆ. ಸಾಹಿತಿ ಹಂಪ ನಾಗರಾಜಯ್ಯ ದಸರಾ ಉದ್ಘಾಟನೆ ಮಾಡಿದ್ದು ಅವರು ಆಡಿರೋ ಮಾತುಗಳು ಹೊಸ ವಿವಾದಕ್ಕೆ ಕಾರಣವಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮುಡಾ ಹಗರಣದಲ್ಲಿ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡದೆ ಬಂಡತನ ಪ್ರದರ್ಶಿಸ್ತಾ ಇರ್ಬೋದು. ಆದ್ರೆ ಅವರ ಮೇಲಿರೋ ಕಳಂಕ ರಾಜಕೀಯದಿಂದ ಹಾಗೂ ಜನರ ಮನಸ್ಸಿಂದ ಅಷ್ಟು ಈಸಿಯಾಗಿ ಹೋಗೋದಿಲ್ಲ ಅನ್ನೋದು ಸ್ವತಃ ಅವರಿಗೂ ಗೊತ್ತಿರೋದೆ. ಈ ಹೊತ್ತಲ್ಲಿ ಎಲ್ಲಾ ವಿಪಕ್ಷ ನಾಯಕರು ಅವರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಈಗ ಸಂಸದ ಯದುವೀರ್ ಒಡೆಯರ್ ಸಿದ್ದರಾಮಯ್ಯಗೆ ಸರಿಯಾದ ಟಕ್ಕರ್ ಕೊಡ್ತಾ ಇದ್ದಾರೆ. ಮೈಸೂರಿನ ಅರಮನೆ ರಾಜವಂಶಸ್ಥರ ವಿಚಾರದಲ್ಲಿ ಸಿದ್ದರಾಮಯ್ಯ ನಡೆದುಕೊಂಡ ರೀತಿ, ಸಂಪ್ರದಾಯಗಳಿಗೆ ಧಕ್ಕೆ ತರೋ ಕೆಲಸ, ಇದೆಲ್ಲದಕ್ಕೂ ಉತ್ತರ ನೀಡೋದಕ್ಕೆ ಇದೇ ಸರಿಯಾದ ಸಮಯ ಅಂತ ಯದುವೀರ್ ಒಡೆಯರ್ ನಿರ್ಧರಿಸಿದಂತಿದೆ. ಡ್ಯಾಮೇಜ್ ಕಂಟ್ರೋಲ್ ಅನ್ನೋ ಹಾಗೆ ಆ 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದೇವೆ ಅಂತ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದೆಲ್ಲ ಆಯ್ತು. ಈಗ ಅದೇ ಟ್ವೀಟ್ಗೆ ರಿಪ್ಲೈ ಕೊಟ್ಟು ಯದುವೀರ್ ಟಕ್ಕರ್ ಕೊಡ್ತಾ ಇದ್ದಾರೆ. 14 ಸೈಟ್ಗಳನ್ನ ಹಿಂತಿರುಗಿಸಿದ ತಕ್ಷಣ ಈ ಕೇಸ್ ಮಾಫಿ ಆಗೋದಿಲ್ಲ. ಇದರಿಂದ ಮುಗ್ಧತೆ ಪ್ರದರ್ಶನ ಆಗೋದಿಲ್ಲ. ಬದಲಾಗಿ ಭ್ರಷ್ಟಾಚಾರ ಇನ್ನಷ್ಟು ಬಲವಾಗಿದೆ. ಇದು ಕ್ರಿಮಿನಲ್ ಕೇಸ್ ಆಗಿದ್ದು ಸಿದ್ದರಾಮಯ್ಯ ಸಿಎಂ ಸ್ಥಾನದಿಂದ ಕೆಳಗೆ ಇಳಿಬೇಕು ಅಂತ ಆಗ್ರಹಿಸಿದ್ದಾರೆ. ಅಲ್ಲದೆ ಕರ್ನಾಟಕಕ್ಕೆ ಪ್ರಾಮಾಣಿಕ ನಾಯಕತ್ವದ ಅಗತ್ಯತೆ ಇದೆ, ಡ್ಯಾಮೇಜ್ ಕಂಟ್ರೋಲ್ ಮಾಡುವವರ ಅವಶ್ಯಕತೆ ಇಲ್ಲ ಅಂತ ಟ್ವೀಟ್ ಮೂಲಕ ಗುಡುಗಿದ್ದಾರೆ. ಇನ್ನು ಇದು ಬರೀ ಒಂದು ಪೋಸ್ಟ್ಗೆ ಮಾತ್ರ ಸೀಮಿತವಾಗದೆ ಮಾಧ್ಯಮದ ಮುಂದೆ ಇನ್ನಷ್ಟು ವಿಚಾರಗಳನ್ನ ಬಿಚ್ಚಿಟ್ಟು ಸಿದ್ದು ವಿರುದ್ಧ ಗುಡುಗಿದ್ದಾರೆ ಯದುವೀರ್. ಸೈಟ್ಗೆ ಇರೋ ಮೌಲ್ಯಕ್ಕಿಂತ 5-6 ಪಟ್ಟು ಹಣ ಕೇಳಿದ್ದಾರೆ. ಸಿಎಂ ಅವರ ಹೆಸರೇ ಖುದ್ದು ಪ್ರಕರಣದಲ್ಲಿ ಕೇಳಿಬಂದಿದೆ. ಆ ಕಾರಣಕ್ಕೆ ಸೂಕ್ತ ತನಿಖೆ ಆಗಲೇಬೇಕು. ಸಿಎಂ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ನೀಡಲೇಬೇಕು. ಇದೊಂದು ಕಪ್ಪು ಚುಕ್ಕೆ ತರೋ ವಿಚಾರ. ಅವರು ದುರಾಡಳಿತ ಮಾಡಿದ್ದಾರೆ. ನೇರವಾಗಿ ತಪ್ಪು ಮಾಡಿರೋ ಕಾರಣ ರಾಜೀನಾಮೆ ಕೊಡಲೇಬೇಕು ಅಂತ ಒತ್ತಾಯಿಸಿದ್ದಾರೆ. ಮುಖ್ಯಮಂತ್ರಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಿದ ಯದುವೀರ್, ಈ ಹಗರಣ ಸಿಎಂ ಅವರ ಪ್ರತಿಷ್ಠೆಗೆ ಮಸಿ ಬಳಿದಿದ್ದು ನಿಷ್ಪಕ್ಷಪಾತ ತನಿಖೆಗೆ ಅಧಿಕಾರದಿಂದ ಕೆಳಗಿಳಿಯೋದು ಬಹಳ ಮುಖ್ಯ ಅಂತ ಹೇಳಿದ್ದಾರೆ. ಅಧಿಕಾರಿಗಳ ಮೇಲೆ ಪ್ರಭಾವ ಬೀರೋ ಕೆಲಸವೂ ಆಗ್ತಾ ಇದೆ. ಸಿಎಂ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ವಾಲ್ಮೀಕಿ ಹಗರಣದಲ್ಲೂ ಕೂಡ ತಪ್ಪಾಗಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು. ಸಿಎಂ ಪತ್ನಿಯನ್ನ ರಾಜಕೀಯಕ್ಕೆ ತಂದಿಲ್ಲ. ಮುಖ್ಯಮಂತ್ರಿಯಾಗಲಿ ಮಹಿಳೆಯಾಗಲಿ ಯಾರೇ ಆಗಲಿ ಆರೋಪ ಬಂದಾಗ ಎದುರಿಸಲೇಬೇಕು. ಅವರ ಮೇಲೆ ಆರೋಪ ಬಂದಿದೆ, ಹಾಗಾಗಿ ಅವರ ಪತ್ನಿ ತನಿಖೆಯಲ್ಲಿ ಭಾಗಿಯಾಗಲೇಬೇಕು.
ಮುಡಾದ ಮೂಲ ಉದ್ದೇಶ ಬಡವರಿಗೆ ಸೈಟ್ ಸಿಗಬೇಕು ಅನ್ನೋದು. ಆದರೆ ಅದು ಒಂದು ವರ್ಗಕ್ಕೆ ಲಾಭ ಆಗ್ತಾ ಇದೆ. ಹಾಗಾಗಿ ಸಮಗ್ರ ತನಿಖೆ ಆಗ್ಬೇಕು ಅಂತ ಹೇಳಿದ್ರು. ಸಿಎಂ ಮೊದಲೇ ಸೈಟ್ ಕೊಟ್ಟಿದ್ರೆ ಈ ಸಮಸ್ಯೆ ಆಗ್ತಾ ಇರ್ಲಿಲ್ಲ ಅನ್ನೋ ವಿಚಾರದ ಕುರಿತು ಪ್ರತಿಕ್ರಿಯಿಸಿರೋ ಯದುವೀರ್, ಈಗ ಏನಾಗಿದೆ ಏನಾಗಿಲ್ಲ ಅಂತ ಪರಾಮರ್ಶೆ ಮಾಡೋ ಸಂದರ್ಭವಲ್ಲ, ತಪ್ಪಂತೂ ಆಗಿದೆ, ಅದನ್ನ ಅವರೇ ಒಪ್ಕೊಂಡಿದ್ದಾರೆ. ಅವರು ಕೈ ಹಾಕಿದ್ದಾರಾ ಅಂತ ನೋಡ್ಬೇಕಿದೆ. ಹೀಗಾಗಿ ತಕ್ಷಣ ರಾಜೀನಾಮೆ ನೀಡಲೇಬೇಕು ಅಂತ ಆಗ್ರಹಿಸಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಬೆಟ್ಟದ ಪ್ರಾಧಿಕಾರ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ಯದುವೀರ್, ಆ ವಿಚಾರ ತಾಯಿ ಚಾಮುಂಡಿಗೆ ಬಿಟ್ಟಿದ್ದು. ನಾವು ಕಾನೂನು ಸಂವಿಧಾನಾತ್ಮಕವಾದ ದಾರಿಯಲ್ಲಿ ನಡೀತೀವಿ, ಉಳಿದಿದ್ದನ್ನ ತಾಯಿ ಚಾಮುಂಡಿಯೇ ನಿರ್ಧಾರ ಮಾಡ್ತಾಳೆ ಅಂತ ಹೇಳಿದ್ದಾರೆ. ಅಂದಹಾಗೆ ಯದುವೀರ್ ರಾಜಕೀಯಕ್ಕೆ ಬರ್ತಾರೆ ಅಂದಾಗ್ಲೇ ಗೆಲುವು ಪಕ್ಕ ಅನ್ನೋ ವಾತಾವರಣ ಸೃಷ್ಟಿಯಾಗಿತ್ತು. ಅದಕ್ಕೆ ಪ್ರಮುಖ ಕಾರಣವೇ ಕಾಂಗ್ರೆಸ್. ಅದರಲ್ಲೂ ಸಿದ್ದರಾಮಯ್ಯ ಕಾಲದಲ್ಲಿ ರಾಜಮನೆತನಕ್ಕೆ ಆಗ್ತಾ ಇದ್ದ ದ್ರೋಹದಿಂದ ಜನರು ಬೇಸರಗೊಂಡಿದ್ರು. ಪ್ರಜಾಪ್ರಭುತ್ವ ಸಂವಿಧಾನ ಅನ್ನೋ ನೆಪ ಇಟ್ಕೊಂಡು ಜನರ ದಿಕ್ಕನ್ನ ತಪ್ಪಿಸಿ ಮೈಸೂರು ಸಂಪ್ರದಾಯಕ್ಕೆ ಧಕ್ಕೆ ತರೋ ಕೆಲಸಕ್ಕೆ ಒಂದು ಅಂತ್ಯವನ್ನ ಯದುವೀರ್ ಹಾಡ್ತಾರೆ ಅಂತ ಜನರು ನಿರೀಕ್ಷೆ ಮಾಡ್ತಾ ಇದ್ರು. ಈಗ ಅದಕ್ಕೆ ತಕ್ಕ ಸಂದರ್ಭ ಒದಗಿ ಬಂದಿದ್ದು ಸಿದ್ದರಾಮಯ್ಯಗೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಟಕ್ಕರ್ ಕೊಡ್ತಾ ಇದ್ದಾರೆ ಯದುವೀರ್. ಇನ್ನು ಮುಡಾ ಕೇಸ್ ಸಂಬಂಧ ಮಾಜಿ ಕಮಿಷನರ್ ಹಾಗೂ ಬಿಜೆಪಿ ನಾಯಕ ಭಾಸ್ಕರ್ ರಾವ್ ಕೂಡ ಸಿದ್ದರಾಮಯ್ಯಗೆ ಟಕ್ಕರ್ ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಪತ್ನಿ ಸೈಟ್ ಹಿಂದಿರುಗಿಸಿದ ತಕ್ಷಣ ಅದಕ್ಕೆ ಒಪ್ಪಿಗೆ ನೀಡಿದ ಮುಡಾ ಕಮಿಷನರ್ಗೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮುಡಾ ಕೇಸ್ ಇಂದು ಯಾವ ಹಂತಕ್ಕೆ ತಲುಪಿದೆ ಅನ್ನೋದು ಗೊತ್ತಿದೆ. ಈ ಕೇಸ್ ಸಂಬಂಧ ದೊಡ್ಡ ಮಟ್ಟದಲ್ಲಿ ತನಿಖೆ ನಡೀತಾ ಇದೆ. ಈ ಹೊತ್ತಲ್ಲಿ ಅವರು ಕೊಟ್ಟರು ಅಂತ ಸೈಟನ್ನ ಈಸಿಯಾಗಿ ತೆಗೆದುಕೊಳ್ತೀರಲ್ವಾ, ಇದು ಆಡಳಿತದಲ್ಲಿನ ಮಹಾನ್ ಲೋಪ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯರನ್ನ ಬಚಾವ್ ಮಾಡೋದಕ್ಕೆ ಎಲ್ಲಾ ಅಧಿಕಾರಿಗಳು ಒಟ್ಟಾಗಿ ನಿಂತಿದ್ದಾರೆ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ ಅಂತ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಸೈಟ್ ವಾಪಸ್ ಕೊಟ್ಟಾಗಲೇ ತಪ್ಪು ನಡೆದಿರೋದು ಗ್ಯಾರಂಟಿ ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿತ್ತು. ಈಗ ಅದನ್ನ ಸುಲಭವಾಗಿ ಹಿಂಪಡೆದಿರೋದ್ರಿಂದ ಎಲ್ಲಾ ಇಲಾಖೆಯಲ್ಲೂ ಸಿದ್ದರಾಮಯ್ಯ ಪ್ರಭಾವ ಬೀರ್ತಾ ಇದ್ದಾರೆ ಅನ್ನೋದು ಸಾಬೀತಾದಂತಾಗ್ತಾ ಇದೆ. ಎಲ್ಲಾ ಇಲಾಖೆಯಲ್ಲೂ ಸಿದ್ದರಾಮಯ್ಯ ಪ್ರಭಾವ ಬೀರ್ತಾ ಇದ್ದಾರೆ ಅನ್ನೋದು ಸಾಬೀತಾದಂತಾಗ್ತಾ ಇದೆ. ಇನ್ನು ಇದೆಲ್ಲ ಜಂಜಾಟಗಳ ಮಧ್ಯೆ ಸಿದ್ದರಾಮಯ್ಯ ಮೈಸೂರಲ್ಲಿ ದಸರಾ ಉದ್ಘಾಟನೆ ಮಾಡಿದ್ದಾರೆ. ಸದ್ಯ ಸಿಎಂ ಕುರ್ಚಿಯಲ್ಲಿ ಅವರೇ ಇರೋದ್ರಿಂದ ದಸರಾದಲ್ಲಿ ಭಾಗಿಯಾಗಿದ್ದು ಸಹಜ ಪ್ರಕ್ರಿಯೆ ಅಂತ ಹೇಳ್ಬೋದು. ಆದ್ರೆ ಉದ್ಘಾಟನೆಗೆ ಅವರು ಕರೆಸಿದ್ದ ಅತಿಥಿ ಹಂಪ ನಾಗರಾಜಯ್ಯ ರಾಜಕೀಯದ ಮಾತುಗಳನ್ನ ಆಡಿರೋದು ಸಮಸ್ತ ಕರ್ನಾಟಕದ ಜನತೆಗೆ ಮುಜುಗರವನ್ನ ತರಿಸ್ತಾ ಇದೆ. ಚಾಮುಂಡಿ ದೇವಿಗೆ ಪುಷ್ಪಾರ್ಚನೆ ಮಾಡಿದ ಬಳಿಕ ವೇದಿಕೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿದ ಅವರು, ರಾಜಕೀಯದಲ್ಲಿ ಸೋತ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ 5 ವರ್ಷಗಳ ನಂತರ ಕಾಲಾವಕಾಶ ಇದೆ. ಪ್ರತಿಪಕ್ಷಗಳು ಸರ್ಕಾರ ಉರುಳಿಸೋ ಕೆಲಸಕ್ಕೆ ಮುಂದಾಗಬಾರದು ಅಂತ ಪ್ರಸ್ತುತ ರಾಜಕೀಯದಲ್ಲಿ ನಡೀತಾ ಇರೋ ವಿದ್ಯಮಾನಗಳ ಬಗ್ಗೆ ಪರೋಕ್ಷವಾಗಿ ಮಾತನಾಡಿದ್ರು. ಯುವಜನತೆ ಮೋದಿ ಮೋದಿ ಅಂತ ಮುಂದುವರಿತಾ ಇದ್ದಾರೆ. ಹಾಗೆಂದು ಸರ್ಕಾರವನ್ನ ಅಸ್ಥಿರಗೊಳಿಸೋ ಕೆಲಸವನ್ನ ಯಾರೂ ಮಾಡಬಾರ್ದು. ದಸರಾ ಅನ್ನೋದು ಮತ ಧರ್ಮಗಳ ತಾರತಮ್ಯ ಇಲ್ಲದ ಸರ್ವ ಜನಾಂಗದ ಹಬ್ಬ.
ಆಸ್ತಿಕತೆ ನಾಸ್ತಿಕತೆ ಅನ್ನೋದು ದಸರಾದಲ್ಲಿ ಅಪ್ರಸ್ತುತ. ದಸರಾ ಅರಮನೆ ಹಬ್ಬವಲ್ಲ, ಜನ ಆರಿಸಿದ ಸರ್ಕಾರ ನಡೆಸೋ ಹಬ್ಬ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಎಷ್ಟೇ ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ರೂ ಎದೆಗುಂದದೆ ಸೆಡ್ಡು ಹೊಡೆದು ಗಟ್ಟಿಯಾಗಿ ನಿಂತಿದ್ದಾರೆ. ಜೀವನವೇ ದೊಡ್ಡ ಅಖಾಡ, ಧೃತಿಗೆಡದೆ ತೊಡೆತಟ್ಟಿ ನಿಲ್ಲಬೇಕು. ಸಜ್ಜನಿಕೆ, ಸೌಮ್ಯ ಸ್ವಭಾವ ದೌರ್ಬಲ್ಯವಲ್ಲ ಅಂತ ಹೇಳಿದ್ರು. ಆ ಮೂಲಕ ಹಂಪ ನಾಗರಾಜಯ್ಯ ಪರೋಕ್ಷವಾಗಿ ಸಿದ್ದರಾಮಯ್ಯಗೆ ಧೈರ್ಯ ತುಂಬಿದ್ರು. ಜೊತೆಗೆ ಸಿಎಂ ಡಿಸಿಎಂ ಒಂದು ರೀತಿಯಲ್ಲಿ ಗರಡಿ ಮನೆ ಆಳಿನಂತೆ ಜಟ್ಟಿಗಳು ಅಂತ ಬಣ್ಣಿಸಿದ್ರು. ಈ ಮಾತುಗಳನ್ನು ಕೇಳಿ ಜನರು ಇದೆಲ್ಲ ನಿಮಗೆ ಬೇಕಿತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ದಸರಾ ಉದ್ಘಾಟನೆಗೆ ಕರೆಯೋದು ಸಂತಸದ ವಿಷಯವೇ ಆಗಿರೋದ್ರಿಂದ ಅವಕಾಶಕ್ಕಾಗಿ ಧನ್ಯವಾದಗಳು ಅನ್ನೋ ಅರ್ಥದಲ್ಲಿ ಸಿದ್ದರಾಮಯ್ಯರನ್ನ ಹೊಗಳಿದ್ರೆ ಅದು ಬೇರೆ. ಆದ್ರೆ ಮೋದಿವರೆಗೆ ಮಾತುಗಳು ಹೋಗುತ್ತೆ ಅಂದ್ರೆ ಈ ಆಹ್ವಾನದ ಹಿಂದಿನ ಉದ್ದೇಶ ಬೇರೆನೇ ಇದೆ ಅನ್ನೋ ಟಾಕ್ ಶುರುವಾಗಿದೆ. ಯಾಕಂದ್ರೆ ಪ್ರತಿ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲೂ ಎಡ ಸಿದ್ಧಾಂತದವರು ಹಿಂದೂಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರನ್ನೇ ಕರೆಸಿ ಉದ್ಘಾಟನೆಯನ್ನ ಮಾಡಿಸಲಾಗುತ್ತೆ. ಹಿಂದೂಗಳು ಸರಿಯಿಲ್ಲ ಅಂತ ಹೇಳುವವರಿಗೆ ಹಿಂದೂ ಹಬ್ಬ ಉದ್ಘಾಟನೆ ಮಾಡೋ ತೆವಲು ಯಾಕೆ ಅನ್ನೋದು ಜನರ ಪ್ರಶ್ನೆ. ಪೂಜೆ ಮಾಡೋದು, ಕುಂಕುಮ ಇಡೋದು ತಪ್ಪು, ಕೋಮುವಾದದ ಸೂಚನೆ ಅಂತ ಹೇಳುವವರಿಗೆ ಚಾಮುಂಡಿ ತಾಯಿ ಸನ್ನಿಧಾನದಲ್ಲಿ ಏನು ಕೆಲಸ ಅನ್ನೋದು ಭಾರತೀಯರ ಹಾಗೂ ಹಿಂದೂಗಳ ಪ್ರಶ್ನೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರೊಪಾಗಾಂಡ ಸೆಟ್ ಮಾಡಿದ್ರೂ ಹಿಂದೂಗಳಿಗೆ ಅರ್ಥವಾಗಲ್ಲ ಅನ್ನೋದು ಹಲವರ ವಾದ. ಈ ಹಿಂದೆ ಮೊಘಲರು ನೇರವಾಗಿ ಹಿಂದುತ್ವ ನಾಶಕ್ಕೆ ಇಳಿದಿದ್ರು. ಆದರೆ ಈಗ ಕಾಂಗ್ರೆಸ್ ನಾಯಕರು ಹಿಂದೂ ವಿರೋಧಿ ಹಿಂದೂಗಳನ್ನ ಹಿಂದೂಗಳ ಜಾಗದಲ್ಲಿ ಬಿಟ್ಟು ಗೊತ್ತಾಗದ ಹಾಗೆ ಹಿಂದುತ್ವ ನಾಶಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿರೋ ಸಿದ್ದರಾಮಯ್ಯ ಕೂಡ ಈಗ್ಲೂ ನಾನೇನು ಮಾಡಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಸಾಲದಕ್ಕೆ ಚಾಮುಂಡಿ ತಮ್ಮನ್ನ ಕಾಪಾಡ್ತಾಳೆ ಅಂತಲೂ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಇಷ್ಟು ವರ್ಷಗಳ ಕಾಲ ಸಿದ್ದರಾಮಯ್ಯ ಈ ಲೆವೆಲ್ಗೆ ರಾಜಕೀಯವಾಗಿ ಕುಗ್ಗಿರ್ಲಿಲ್ಲ. ಎಷ್ಟೆಷ್ಟೋ ಪ್ರಾಪರ್ಟಿಗಳ ಮಧ್ಯೆ ಕೇವಲ ಈ 14 ಸೈಟ್ಗಳಿಂದ ನೆಮ್ಮದಿ ಇಲ್ಲದಂತಾಯ್ತಲ್ಲ ಅನ್ನೋ ಪರಿಸ್ಥಿತಿ ಎದುರಾಗಿದೆ. ಸದ್ಯ ಯದುವೀರ್ ಒಡೆಯರ್ ಸೇರಿ ಎಲ್ಲರೂ ಬಲವಾಗಿ ಸಿದ್ದು ವಿರುದ್ಧ ನಿಂತಿದ್ದಾರೆ. ಕಾಂಗ್ರೆಸ್ ಒಳಗೂ ಸಾಕಷ್ಟು ನಾಯಕರು ಖೆಡ್ಡ ತೋಡ್ತಾ ಇದ್ದಾರೆ. What next ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.